ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ವಿ ಅಂತಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ರವೆ ಇದೆ, ಅದಾದಮೇಲೆ 2 ಟೊಮೊಟೊ ಇದೆ, ಆಮೇಲೆ 2 ಈರುಳ್ಳಿ ಇದ್ದಾವೆ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ, ಅದಾದಮೇಲೆ ಶೇಂಗಾ ಇದೆ, ಕರಿಬೇವಿದೆ, ಆಮೇಲೆ ಎಣ್ಣೆ ಇದೆ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ಅಡುಗೆ ಯಾವುದಂತಂದರೆ, ಸ್ನೇಹಿತರೆ ಇವತ್ತು ನಾವು ಉಪ್ಪಿಟ್ಟು ಮಾಡ್ತಾಯಿದ್ವಿ. ಯಾಕಂದರೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಬೆಳಗ್ಗೆ ಹೊತ್ತು ಅಂದರೆ ನಾವು ಟಿಫನ್ ಅನ್ನೋದು ಬೇಕಾಗುತ್ತೆ. ಸೊ ನಮಗೆ ಟಿಫನ್ ಅಂದರೆ ಕೆಲವರು ಅಂದರೆ ಅವಲಕ್ಕಿ ಮಾಡ್ತಾರೆ, ಇನ್ನು ಕೆಲವು ಒಗ್ಗರಣೆ ಅಂತ ಮಾಡ್ತಾರೆ, ಇನ್ನು ಕೆಲವರು ಚಿತ್ರಾನ್ನ ಅಂತ ಮಾಡ್ತಾರೆ. ಹೀಗೆ ಅಂದರೆ ಕೆಲವರು ಬೆಳಗ್ಗೆ ಹೊತ್ತು ಅಂದರೆ ತಮ್ಗೆ ಬೇಕಾದ ರೀತಿಯಲ್ಲಿ ಅಡುಗೆಗಳನ್ನು ಕೂಡ ಕೆಲವರು ಟಿಫನ್ ಅಂತೇಳಿ ಮಾಡ್ಕೊಳ್ತಾರೆ. ಸೊ ಇವತ್ತು ನಾವು ಮಾಡ್ತಿರೋ ಅಡುಗೆ ಯಾವುದಂತಂದರೆ ಸ್ನೇಹಿತರೆ, ಆಗಲೇ ತಾನೇ ನಿಮ್ಗೆ ಹೇಳಿದೆ ನಾನು. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ಅಡುಗೆ ಉಪ್ಪಿಟ್ಟು. ಆದರೆ ಉಪ್ಪಿಟ್ಟಿಗೆ ಏನೆಲ್ಲ ಬೇಕಾಗುತ್ತೆ ಆ ಐಟಮ್ ಕೂಡ, ಪದಾರ್ಥಗಳು ಕೂಡ ನಮ್ಗೆ ತೋರಿಸಿದ್ವಿ. ಇವಾಗ ಸ್ನೇಹಿತರೆ, ನಮ್ಮ ವೈಫ್ ಅವರು ಈರುಳ್ಳಿ ಕಟ್ ಮಾಡ್ತಾರೆ. ಅಂದರೆ ಮುಂಚೆ ಉಪ್ಪಿಟ್ಟು ಮಾಡೋದಕ್ಕಿಂತ ಮುಂಚೆ ನಮಗೆ ಬೇಕಾದದ್ದು ಏನಂತಾರೆ ಇಂಪಾರ್ಟೆಂಟು ಈರುಳ್ಳಿ ಬೇಕಾಗುತ್ತೆ. ಆ ಒಂದು ಈರುಳ್ಳಿ ಕೂಡ ಕಟ್ ಮಾಡ್ತವ್ರೆ. ಸ್ನೇಹಿತರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹೊಸ ಪ್ರಯತ್ನ ಗೆಲುವು ಬರ್ಬೋದು ಅಥವಾ ಸೋಲೆ ಬರ್ಬೋದು, ಆದರೂ ಕೂಡ ಪ್ರಯತ್ನ ಮಾಡ್ತಾಯಿದ್ವಿ, ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವಾಗ ನೋಡ್ಬೋದು ನಮ್ಮ ವೈಫ್ ಅವರು ಅಂದರೆ ಒಂದು ಕಪ್ಪಲ್ಲಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಕೂಡ ತುಂಬಿದ್ದಾರೆ. ನಂತರ ಟೊಮೊಟೊ ಕೂಡ ಕಟ್ ಮಾಡ್ತವ್ರೆ. ಸ್ನೇಹಿತರೆ, ಒಂದು ಸ್ವಲ್ಪ ಅಂದರೆ ವಿಡಿಯೋ ಕ್ವಾಲಿಟಿ ಒಂದು ಸ್ವಲ್ಪ ಕಡಿಮೆ ಅಂತ ಅನಿಸ್ತದೆ ನಿಮಗೆ. ಸ್ನೇಹಿತರೆ, ಇವಾಗ ನಾವು ವಿಡಿಯೋ ಮಾಡ್ತಿರೋದು ನ್ಯಾಚುರಲಲ್ಲೇ ವಿಡಿಯೋ ಮಾಡ್ತಿರೋದು, ಅಂದರೆ ಹೊರಗಡೆ ನಾವು ವಿಡಿಯೋ ಮಾಡ್ತಿರೋದು. ಅಂದರೆ ಒಳಗಡೆ ಲೈಟಿಂಗ್ಸಲ್ಲಿ ವಿಡಿಯೋ ಮಾಡಿದರೆ ವಿಡಿಯೋ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ನಾವು ಮಾಡ್ತಿರೋ ವಿಡಿಯೋ ಹೊರಗಡೆ ನಾವು ವಿಡಿಯೋ ಮಾಡ್ತಿರೋದು. ಇವಾಗ ನೋಡ್ತಿರ್ಬೋದು ಹೊರಗಡೆ ಎಷ್ಟು ಕ್ಲೀನಾಗಿ ಕಾಣ್ತದೆ, ಪ್ರತಿಯೊಂದು ಪದಾರ್ಥ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ನಾವು ಕೂಡ ಹೊರಗಡೆ ಮಾಡ್ತಿದ್ವಿ. ಯಾರೆಲ್ಲ ವಿಡಿಯೋ ಮಾಡೋರಿದ್ದರೆ ನೀವು ಕೂಡ ಹೊರಗಡೆ ವಿಡಿಯೋ ಮಾಡ್ಬೋದು. ಮುಂದ್ಗಡೆ ಒಂದು ಸಣ್ಣದಾಗಿ ಪುಟ್ಟದಾಗಿ ಒಂದು ಅಂಗಳ ಇದ್ದರೆ ಅದ್ರ ಮೇಲೆ ಒಂದು ಟೇಬಲ್ ಹಾಕ್ಕೊಳ್ಳಿ. ಅದ್ರ ಮೇಲೆ ನೀವು ಹೊರಗಡೆ ಸೂರ್ಯನ ಬೆಳಕಿನಿಂದ ನೀವು ವಿಡಿಯೋ ಮಾಡ್ಬೋದು.
ಸ್ನೇಹಿತರೆ, ಇವಾಗ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ತವ್ರೆ. ಸ್ನೇಹಿತರೆ, ನಾನು ನಿಮಗೇನು ಹೇಳ್ತಾ ಇದ್ದೆ, ಹಾಂ ಸ್ನೇಹಿತರೆ, ವಿಡಿಯೋ ಒಳಗಡೆ ಲೈಟಿಂಗ್ ಮುಂದೆ ನೀವು ವಿಡಿಯೋ ಮಾಡಿದ್ರೆ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಯಾಕಂದರೆ ವಿಡಿಯೋನು ಮಾಡ್ಬೋದು, ಅಷ್ಟೊಂದು ಕ್ವಾಲಿಟಿ ಬರೋದಿಲ್ಲ. ನೀವು ವಿಡಿಯೋ ಮಾಡಬೇಕು ಅಂತ ನಿಮಗೆ ಅಂದ್ಕೊಂಡಿದ್ದೀರ ಅಂತಂದರೆ ನೀವು ಹೊರಗಡೆ ವಿಡಿಯೋ ಮಾಡಿ. ಯಾಕಂದರೆ ಹೊರಗಡೆ ಮಾಡಿದರೆ ಚೆನ್ನಾಗಿ ಬರುತ್ತೆ, ಪ್ರತಿಯೊಂದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇವಾಗ ಅಂದರೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿದರೆ ಅಂದರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ತೊಗೊಂಡಿದ್ವಿ. ನಾವು ಇರೋದು 3 ಜನ ಮನೇಲಿ, ಅಂದರೆ ನಾವು ಸಿಂಪಲಾಗಿ ಇದು ಮಾಡ್ತಿರೋದು. ಸ್ನೇಹಿತರೆ, ಗ್ಯಾಸ್ ಆನ್ ಮಾಡಿ ಕಡಾಯಿ ಕೂಡ ಇಟ್ಟವ್ರೆ. ಇವಾಗ ನೋಡಿ, ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕ್ತಾರೆ ಅಂತ ಅನಿಸುತ್ತೆ. ಸ್ವಲ್ಪ ಎಣ್ಣೆ ಯಾಕೆ ಹಾಕ್ತಾರೆ ಅಂದರೆ ಸ್ನೇಹಿತರೆ, ಇವಾಗ ಕಡಾಯದಲ್ಲಿ ಎಣ್ಣೆ ಹಾಕಿದೆ, ಎಣ್ಣೆ ಬಿಸಿಯಾಗಿದೆ. ಇವಾಗ ಅದರಲ್ಲಿ ರವೆ ಹಾಕ್ತಾರೆ. ಯಾಕಂದರೆ ನಾವು ಉಪ್ಪಿಟ್ಟು ಮಾಡೋದಕ್ಕಿಂತ ಮುಂಚೆ ಅಂದರೆ ಈ ಥರ ರವನ್ನ ನಾವೇನು ಮಾಡ್ಬೇಕಂತಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಅಂದರೆ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಾಗ ಅಂದರೆ ಉಪ್ಪಿಟ್ಟು ತಿನ್ನೋದಕ್ಕೆ ಟೇಸ್ಟಾಗಿರುತ್ತೆ, ಹಾಗೆ ಚೆನ್ನಾಗಿ ಬರುತ್ತಂತ. ಸೊ ಹಾಗಾಗಿ ಸ್ನೇಹಿತರೆ, ನೀವು ಕೂಡ ಈ ಥರ ಎಣ್ಣೆ ಹಾಕ್ಕೊಳ್ಳಿ. ಕಡಾಯದಲ್ಲಿ ಎಣ್ಣೆ ಹಾಕ್ಕೊಂಡು ಈ ಥರ ರವೆ ಬಿಸಿ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು ಅದರಲ್ಲೇ. ಬಿಟ್ಟಾದಮೇಲೆ ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ಸ್ನೇಹಿತರೆ, ಆ ಒಂದು ರವನ್ನು ನೀವೊಂದು ಇನ್ನೊಂದು ಪ್ಲೇಟಲ್ಲಿ ಅದನ್ನು ತೆಕ್ಕೋಬೇಕಾಗುತ್ತೆ. ಈಗ ನೋಡ್ತಾರಲ್ವ, ಈ ಥರ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ ನೀವು ಕೂಡ. ಸ್ನೇಹಿತರೆ, ಉಪ್ಪಿಟ್ಟು ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಇದನ್ನು ಸಿಂಪಲ್ ವಿಷಯನೇ. ಇನ್ನು ಮುಂದೆ ನೋಡ್ತಾ ನೋಡ್ತಾ ನಿಮಗೆಲ್ಲ ಗೊತ್ತಾಗುತ್ತೆ. ಇವಾಗೆಲ್ಲ ರೆಡಿಯಾಗಿದೆ. ಇವಾಗ ಅದನ್ನೇನು ಮಾಡ್ತಾರೆ, ಒಂದು ಅಂದರೆ ಒಂದು ದೊಡ್ಡ ಇದರಲ್ಲೇ ಆ ಪ್ಲೇಟಲ್ಲಿ ಹಾಕ್ತಾರೆ ಇವಾಗ. ಸ್ನೇಹಿತರೆ, ಹಾಗೆ ನಾನು ಮಾತಾಡೋದ್ರಲ್ಲಿ ಏನಾದರೂ ಶಬ್ದಗಳು ತಪ್ಪಾದ ದಯವಿಟ್ಟು ಕ್ಷಮೆ ಇರಲಿ. ಸ್ನೇಹಿತರೆ, ಕಡಾಯಿ ಇಟ್ಟು ಎಣ್ಣೆ ಹಾಕ್ತಾರೆ, ನೋಡ್ತಾ ಇರ್ಬೋದು. ನಾವು ಉಪ್ಪಿಟ್ಟು ಮಾಡೋದಕ್ಕೆ ಒಂದು ಗ್ಲಾಸು ನಾವು ರವೆ ತೊಗೊಂಡಿರೋದು. ಅದಕ್ಕೆ ಎರಡು ಎರಡು ಇನ್ನೊಂದು ಸ್ವಲ್ಪ ಹಾಕ್ತಾರೆ ಮೇಲೆ. ಸ್ನೇಹಿತರೆ, 2.5 ಇಲ್ಲ 3 ಹಾಕ್ಬೋದು. ಎಣ್ಣೆ ಜಾಸ್ತಿ ಊಟ ಮಾಡಬಾರ್ದು. ಸೊ ನಾವು ಸಿಂಪಲ್ಲಾಗಿ ಎಣ್ಣೆ ಹಾಕ್ತಿರೋದು. ನೀವು ಕೂಡ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ. ಸ್ನೇಹಿತರೆ, ಇವಾಗ ಸಾಸಿವೆ ಹಾಕ್ತವ್ರೆ. ಅಂದರೆ ಎಣ್ಣೆ ಬಿಸಿ ಆದ ಮೇಲೆ ನೀವು ಸಾಸಿವೆ ಜೀರಿಗೆ ಹಾಕಬೇಕು. ಅಂದರೆ ಹಸೆ ಎಣ್ಣೆ ಇರುವಾಗ ಹಾಕ್ಬಾರ್ದು. ಇವಾಗ ನೋಡ್ತಾ ಇದ್ದೀರಲ್ವ, ಎಣ್ಣೆಗೆ ಬಿಸಿ ಬಿಸಿ ಎಣ್ಣೆ ಅಂದರೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿದ್ದಾರೆ. ಆಮೇಲೆ ನೆಕ್ಸ್ಟ್ ಏನು ಹಾಕ್ತಾರೆ ಅಂತಂದರೆ ಸ್ನೇಹಿತರೆ, ಇವಾಗ ಕಾಣಿಸ್ತಿದೆಲ್ವ, ನಾನೇ ಒಂದು ಸ್ವಲ್ಪ ಸೌಂಡ್ ಮ್ಯೂಟ್ ಮಾಡಿದ್ದೇನೆ, ನಿಮಗೆ ಸೌಂಡ್ ಕೇಳಿಸಲ್ಲ. ಸೊ ಇಲ್ಲೊಂದು ಸ್ವಲ್ಪ ಸೌಂಡ್ ಜಾಸ್ತಿ ಇರೋದ್ರಿಂದ ನಾ ಒಂದು ಸೌಂಡ್ ಬಂದ್ ಮಾಡಿದ್ದೀನಿ. ಒದರೋದು ಚೀರೋದೆಲ್ಲ ಜಾಸ್ತಿ ಇದೆ. ಸ್ನೇಹಿತರೆ, ಎಣ್ಣೆ ಬಿಸಿಯಾಗಿದೆ, ಕರಿಬೇವು ಎಲ್ಲ ಹಾಕಿದ್ದಾರೆ, ಇವಾಗ ಈರುಳ್ಳಿ ಕೂಡ ಹಾಕಿದ್ದಾರೆ. ಇವಾಗ ಮೂರನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇವಾಗ ಮಾಡ್ತಾರಲ್ವ, ಈ ಥರ ಮಿಕ್ಸ್ ಮಾಡಬೇಕು ನೀವು. ಯಾಕೆಂದರೆ ನೀವು ಅಡುಗೆ ಮಾಡೋ ಟೈಮಲ್ಲಿ ಅಡುಗೆ ಅಂದರೆ ಯಾವುದಕ್ಕೂ ನೀವು ಜ್ಞಾನ ಕೊಡ್ತೀರಲ್ವ, ಅದು ಆ ಒಂದು ಕೆಲಸ ಸರಿಯಾಗಿ ಆಗುತ್ತೆ. ಅಕಸ್ಮಾತ್ ಜ್ಞಾನ ಒಂದು ಕಡೆ ಮನಸ್ಸು ಒಂದು ಕಡೆ ಇದ್ದರೆ ಯಾವ ಕೆಲಸ ಕೂಡ ಸರಿಯಾಗಿ ಆಗೋದಿಲ್ಲ. ಸ್ನೇಹಿತರೆ, ಇವಾಗ ನೋಡ್ಬೋದು ನೀವು ಈರುಳ್ಳಿ ಕೂಡ ಹಾಕ್ಯವ್ರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆಮೇಲೆ ಟೊಮೆಟೊ ಕೂಡ ಹಾಕ್ಯವ್ರೆ. ನೀವು ಮೂರನ್ನು ನಾಲ್ಕನ್ನು ಕೂಡ ಮಿಕ್ಸ್ ಮಾಡ್ತವ್ರೆ. ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಮೆಣಸಿನ್ಕಾಯಿ ಹಾಕ್ತವ್ರೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಮುಂಚೆ ಏನು ಹಾಕಿದ್ರು ಅಂದರೆ ಸಾಸಿವೆ ಹಾಕಿದರು, ಆ ನಂತರ ಏನು ಹಾಕಿದ್ರು ಅಂದರೆ ಈರುಳ್ಳಿ ಹಾಕಿದರು, ಅಲ್ಲ ಸಾರಿ ಸಾಸಿವೆ ಹಾಕಿದರು, ಆಮೇಲೆ ಕರಿಬೇವು ಹಾಕಿದರು, ಅದಾದಮೇಲೆ ಈರುಳ್ಳಿ ಹಾಕಿದರು, ಅದಾದಮೇಲೆ ಟೊಮೊಟೊ ಹಾಕಿದ್ದಾರೆ, ಅದಾದಮೇಲೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿರ್ತಕ್ಕಂಥ ಅದು ಕೂಡ ಹಾಕಿದ್ರು. ಇವಾಗ ಶೇಂಗಾ ಹಾಕ್ತವ್ರೆ. ಸ್ನೇಹಿತರೆ, ಇನ್ನೊಂದು ಶೇಂಗಾ ಜಾಸ್ತಿ ಹಾಕ್ಬಾರ್ದು, ಅಂದರೆ ಲಿಮಿಟಾಗಿರಬೇಕು. ಯಾಕಂದರೆ ಉಪ್ಪಿಟ್ಟು ತಿನ್ನೋವಾಗ ಬರೀ ಶೇಂಗಾನೇ ಬರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಆದಷ್ಟು ಇದೆಯಾ ಅಥವಾ ಇಲ್ಲ ಈ ಥರ ಅಂದರೆ ಮೀಡಿಯಮ್ ಹಾಕಬೇಕು. ಅತಿಯಾಗಿ ಜಾಸ್ತಿ ಶೇಂಗಾ ಯೂಸ್ ಮಾಡಿದ್ರೆ ಸ್ನೇಹಿತರೆ ಉಪ್ಪಿಟ್ಟು ತಿನ್ನೋದಕ್ಕೆ ಟೇಸ್ಟ್ ಬರೋದಿಲ್ಲ. ಸೊ ಹಂಗಾಗಿ ಮೀಡಿಯಮ್ನ ಜಾಸ್ತಿ ಹಾಕೋದಕ್ಕಿಂತ ಕಮ್ಮಿನ ಹಾಕ್ಕೊಂಡ್ರೆ ನಿಮಗೆ ಒಂಥರ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ಎಲ್ಲ ರೆಡಿಯಾಗಿದೆ. ಇವಾಗ ಉಪ್ಪು ಹಾಕ್ತವ್ರೆ. ಅಂದರೆ ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಜಾಸ್ತಿ ಉಪ್ಪಾದರೆ ನಿಮಗೆ ತಿನ್ನೋದಕ್ಕೆ ತುಂಬ ಇದು ಅನಿಸಲ್ಲ. ಯಾಕೆ ಉಪ್ಪು ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ನಾವು ಹಾಕಿಕೊಳ್ಬೋದು, ಜಾಸ್ತಿ ಆದರೆ ನಾವು ಅದನ್ನು ಕಡಿಮೆ ಮಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಒಂದು ಅಂದಾಜು ಮೇಲೆ ಹಾಕ್ಕೊಳ್ಳಿ. ಸ್ನೇಹಿತರೆ, ನಾವು ತಗೊಂಡಿರೋದು 1 ಗ್ಲಾಸ್ ರವೆ. ಇವಾಗ ನಮ್ಮ ವೈಫ್ ಅವರು ಅದಕ್ಕೆ 2 ಗ್ಲಾಸ್ ನೀರು ಹಾಕ್ತವ್ರೆ. ಇವಾಗ 1 ಗ್ಲಾಸ್ ಹಾಕಿದರು, ಇವಾಗ ಇನ್ನೊಂದು ಗ್ಲಾಸ್ ಕೂಡ ಹಾಕ್ತಾರೆ. ಇವಾಗ ನೋಡಿ, ಇವತ್ತು ಕಾಣಿಸ್ತಿದೆ ಅಲ್ವಾ, ಇನ್ನೊಂದು ಗ್ಲಾಸ್ ಕೂಡ ಹಾಕ್ತವ್ರೆ. ನೀವು ಕೂಡ 1 ಗ್ಲಾಸ್ಗೆ 2 ಗ್ಲಾಸು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ನಡೆಯುತ್ತೆ. ನೋಡ್ತಿದ್ರಲ್ವಾ, 2 ಗ್ಲಾಸ್ ಹಾಕಿದ್ದಾರೆ. ಇವಾಗ ಇದನ್ನು ಚೆನ್ನಾಗಿ ಅಂದರೆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನೀವು ಹಾಕಿರ್ತಕ್ಕಂಥ ಪ್ರತಿಯೊಂದನ್ನು ಕೂಡ ಸರಿಯಾಗಿ ಕಲ್ಕೋಬೇಕಾಗುತ್ತೆ, ಹೊಂದಿಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಇನ್ನೊಂದು ಅಡುಗೆ ಮಾಡೋ ಟೈಮಲ್ಲಿ ಅಜ್ಜಿ ಬಂದಿದೆ. ಅಜ್ಜಿ ಸ್ವಲ್ಪ ನಮ್ಮ ವೈಫ್ ಅವ್ರಿಗೆ ಒಂದು ಸ್ವಲ್ಪ ಅಂದರೆ ತಿಳುವಳಿಕೆ ಎಲ್ಲ ಹೇಳ್ತಾ ಇದ್ದಾರೆ. ತಿಳುವಳಿಕೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾರೇನು ಮನೆಯಿಂದ ಕಲ್ತು ಬಂದಿರಲ್ಲ ಎಲ್ಲ ಅಂದರೆ ಗಂಡನ ಮನೇಲಿ ಬಂದಾಗ ಮಾತ್ರ ಕಲಿಯೋದಕ್ಕೆ ಆಗುತ್ತೆ, ಇಲ್ಲ ಅಂತಂದರೆ ಆಗೋದಿಲ್ಲ ಅಂತ ಹೇಳ್ತವ್ರೆ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ವಾ, ಈ ಥರ ನೀರು ಬಿಸಿಯಾಗುತ್ತೆ. ಬಿಸಿಯಾಗಿ ಕುದಿಯೋ ಟೈಮಲ್ಲಿ ನೀವು ಅಂದರೆ ಇದನ್ನ ಗರಂ ಅಂದರೆ ಎಣ್ಣೆಲಿ ಫ್ರೈ ಮಾಡಿರ್ತಕ್ಕಂಥ ಆ ಒಂದು ರವಾನ ಇದಕ್ಕೆ ಈ ಥರ ಹಾಕಬೇಕು. ಇವಾಗ ಹಾಕಿದ್ರಲ್ವಾ, ಹಾಕಿದ ಮೇಲೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ನಿಮ್ಮ ಒಂದು ಗ್ಯಾಸನ್ನು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕಡಿಮೆ ಇದರಲ್ಲಿ ಇಟ್ಕೋಬೇಕು. ಜಾಸ್ತಿ ಇದರಲ್ಲಿ ಇಟ್ಕೊಂಡ್ರೆ ಸರಿಯಾಗಿ ಬರೋದಿಲ್ಲ, ಸ್ವಲ್ಪ ಕಮ್ಮಿ ಇಟ್ಕೋಬೇಕು ಗ್ಯಾಸು. ಇವಾಗ ನೋಡ್ತಾ ಇದ್ದೀರಲ್ವಾ, ಈ ಥರ.
ಅಂದರೆ ನೀವು ಅದರಲ್ಲಿ ಅಂದರೆ ಈ ಥರ ಸೌಟು ಅದ್ರ ಜೊತೆ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಯಾಕೆಂದರೆ ನೀವು ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಅದು ಗಂಟು ಗಂಟಾಗುತ್ತೆ, ಅಂದರೆ ಒಂದಕ್ಕೆ ಒಂದು ಅಂಟಿಕೊಳ್ಳುತ್ತೆ. ಸೊ ಇವು ನಮ್ಮಮ್ಮ ಇವಲ್ಲಿ ನಮ್ಮ ಅವ್ವರು ತೋರಿಸ್ತಾರಲ್ವ ಆ ಥರ ಇವು ನೋಡ್ತಿದ್ದಾರಲ್ವ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ನೇಹಿತರೆ, ಈ ಥರ ಒಂದು ಅಡುಗೆ ಯಾರು ಬೇಕಾದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಬಹುದು. ಇದೊಂದು ದೊಡ್ಡ ಕೆಲಸನಲ್ಲ, ಸಿಂಪಲ್ ಕೆಲಸನೇ. ಅಂದರೆ ಒಂದು ಸ್ವಲ್ಪ ಫಸ್ಟ್ ಟೈಮ್ ಮಾಡಿದಾಗ ಯಾವುದೇ ಒಂದು ಯಾರೇ ಆಗಿರ್ಬೋದು ಅಥವಾ ಯಾರೇ ಅಡುಗೆ ಮಾಡೋ ಟೈಮಲ್ಲಿ ಒಂದೊಂದು ಸಲ ಫಸ್ಟ್ ಅಂದರೆ ಟ್ರೈ ಮಾಡೋ ಟೈಮಲ್ಲಿ ಪ್ರತಿಯೊಂದು ಕೂಡ ಕೆಟ್ಟೋಗುತ್ತೆ. ಹಾಗೆ ನೀವು ಕಂಟಿನ್ಯೂ ಆಗಿ ಮಾಡ್ತಾಯಿದ್ರೆ ಯಾವುದನ್ನು ದೊಡ್ಡದೇನು ಅನಿಸಲ್ಲ. ಸ್ವಲ್ಪ ಫಸ್ಟ್ ಟೈಮ್ ಎಲ್ಲ ಐಟಮ್ ಕೆಟ್ಟೋಗುತ್ತೆ, ಒಂದು ಎರಡನೇ ಸಲ ಸ್ವಲ್ಪ ಕೆಟ್ಟೋಗುತ್ತೆ, ಮೂರನೇ ಸಲ ಸ್ವಲ್ಪ ಅಂದರೆ ಸ್ವಲ್ಪ, ನಾಲ್ಕನೇ ಸಲ ನಿಮಗೆಲ್ಲ ಬಂದ್ಬಿಡುತ್ತೆ. ಕೆಲವ್ರಿಗೆ ಅಂದರೆ ಭಯಗೊಳ್ತಾರೆ, ಎಲ್ಲಿ ಅಡುಗೆ ಕೆಟ್ಟೋಗುತ್ತೇನೋ ಅಥವಾ ಏನಾಗಿಬಿಡುತ್ತೇನೋ ಈ ಥರ ಎಲ್ಲ ಭಯ. ಅಂದರೆ ಭಯದಿಂದ ಜಾಸ್ತಿ ದಿನ ಜೀವನ ಮಾಡೋಕ್ಕಾಗೋದಿಲ್ಲ, ಏನಾದರೂ ಒಂದು ಪ್ರಯತ್ನ ಮಾಡ್ತಾ ಇರಬೇಕು. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ವ, ಇವಾಗ ಅಂದರೆ ಎಲ್ಲ ರೆಡಿಯಾಗಿದೆ. ರೆಡಿಯಾಗಿರ್ತಕ್ಕಂಥ ಉಪ್ಪಿಟ್ಟನ್ನು ಒಂದು ಕಪ್ಪಲ್ಲಿ ಹಾಕ್ತಾರೆ ಇವಾಗ. ನೋಡ್ತಾ ಇದ್ದೀರಲ್ವ, ಅಂದರೆ ಚೆನ್ನಾಗಿ ಬಂದಿದೆ. ಯಾವುದು ಕೂಡ ಅಂದರೆ ಗಂಟು ಗಂಟಾಗಿ ಅಂಟ್ಕೊಂಡಿಲ್ಲ, ಎಲ್ಲನೂ ಚೆನ್ನಾಗಿ ಬಂದಿದೆ. ಅಂದರೆ ಒಂದು ಸ್ವಲ್ಪ ಉದುರು ಉದುರು ಆಗ್ಬೇಕು. ಇದು ಸ್ನೇಹಿತರೆ, ಇದು ಯಾವ ಒಂದು ರವೆ ಅಂತಂದರೆ ಸ್ನೇಹಿತರೆ, ನಾವು ಮನೆಯಲ್ಲಿ ಒಂದು ಸಣ್ಣ ಅಂದರೆ ಸಣ್ಣ ಇದರ ರವೆ ಇತ್ತು. ಇದು ದಪ್ಪನ ರವೆನೂ ಬೇರೆ ಇರುತ್ತೆ, ಸಣ್ಣ ಇರೋ ರವೆನೂ ಬೇರೆ. ಇದು ಸಣ್ಣ ರವೆ. ಸೊ ಹಂಗಾಗಿ ಸ್ವಲ್ಪ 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 ಆದರೂ ಉದುರು ಕಾಣುತ್ತೆ, ಜಾಸ್ತಿ ಕಾಣಿಸಲ್ಲ. ದಪ್ಪ ರವೆ ಇದ್ದರೆ ಅದು ಮಾತ್ರ ಕಾಣಿಸುತ್ತೆ, ಇದು ಕಾಣಿಸೋದಿಲ್ಲ. ಹಾಗಾದರೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಹೆಸರು parimala cooking channel ಅಂತಿದೆ. ಸ್ನೇಹಿತರೆ, ಆದಷ್ಟು ಸಪೋರ್ಟ್ ಮಾಡಿ, ಹೊಸ ಪ್ರಯತ್ನ. ನಿಮ್ಮ ಒಂದು ಸಹಕಾರ ಇದ್ದರೆ ನಾವು ನಮ್ಮ ಒಂದು ನಿಮ್ಮ ಒಂದು ಸಹಕಾರದಿಂದ ನಾವು ಏನು ಬೇಕಾದರೂ ಮಾಡೋದಕ್ಕೆ ನಮಗೊಂದು ಛಲ ಬರುತ್ತೆ. ಹಾಗಾದರೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಗುತ್ತಾ ಇರಿ, ನಗಿಸ್ತಾ ಇರಿ. ಬಾಯ್.